ಇವತ್ತಿನ ನಾಲ್ಕು ಅಂಕದ ಪ್ರಶ್ನೆಗಳನ್ನು ದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳು ವಿವರಿಸಿ ಅಂತ ಕೇಳಿರ್ತಕ್ಕಂಥದ್ದು. ಈ ಒಂದು ಉತ್ತರ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳು ಎಂದರೇನು ಅಂತ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕು. ಮಾರುಕಟ್ಟೆಯಲ್ಲಿ ಅಸಂಖ್ಯಾತ ಉದ್ಯಮಿ ಘಟಕಗಳು ಏಕರೂಪದ ಉತ್ಪನ್ನವನ್ನು ಮಾರಾಟ ಮಾಡುತ್ತಿದ್ದು, ಯಾವುದೇ ಉದ್ಯಮ ಘಟಕದ ಸರಕಿನ ಮಾರುಕಟ್ಟೆ ಬೆಲೆ ಮತ್ತು ಪೂರೈಕೆ ಮೇಲೆ ಪ್ರಭಾವ ಪ್ರಭಾವ ಬೀರಲು ಸಾಧ್ಯವಿಲ್ಲದ ಮಾರುಕಟ್ಟೆಯೇ ರಚನೆಯೇ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ಲಕ್ಷಣ ಒಂದು, ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೆಲ್ಲಿ ಒಂದೇ ಅಧಿಕ ಸಂಖ್ಯೆ ಕೊಳ್ಳುವವರು ಮತ್ತು ಮಾರಾಟಗಾರರ ಅಸ್ತಿತ್ವ ಹೊಂದಿರತಕ್ಕಂಥದ್ದು. ಇಲ್ಲಿ ಈ ಅಧಿಕ ಸಂಖ್ಯೆಯ ಕೊಳ್ಳುವವರು ಮತ್ತು ಮಾರುವವರು ಒಳಗೊಂಡಿದೆ. ಪ್ರತಿಯೊಂದು ಮಾರಾಟಗಾರರು ಮತ್ತು ಗಿರಾಕಿಗಳು ಮಾರುಕಟ್ಟೆ ಗಾತ್ರಕ್ಕೆ ಹೋಲಿಸಿದರೆ ಸಣ್ಣ ಪ್ರಮಾಣದವರಾಗಿರುತ್ತಾರೆ. ಯಾವುದೇ ಒಬ್ಬ ಮಾರಾಟಗಾರ ಅಥವಾ ಗಿರಾಕಿ ಮಾರುಕಟ್ಟೆ ಬೆಲೆ ಮತ್ತು ಉತ್ಪನ್ನದ ಮೇಲೆ ಪ್ರಭಾವ ಬೀರಲು ಸಾಧ್ಯವಿಲ್ಲ. ಅಂದರೆ ಹೊಸ ಉದ್ಯಮಿ ಘಟಕಗಳ ಮಾರುಕಟ್ಟೆಯ ಪ್ರವೇಶ ಮತ್ತು ಹಳೆ ಉದ್ಯಮಿ ಘಟಕಗಳ ನಿರ್ಗಮನ ಒಟ್ಟು ಪೂರೈಕೆ ಮೇಲೆ ಯಾವುದೇ ಪ್ರಭಾವ ಬೀರುವುದಿಲ್ಲ. ಈ ಒಂದು ಲಕ್ಷಣ ಅರ್ಥೈಸ್ತಕ್ಕಂಥದ್ದು. ಎರಡನೇದು, ಏಕರೂಪದ ಉತ್ಪನ್ನವನ್ನು ಉತ್ಪಾದಿಸಿ ಮಾರಾಟ ಮಾಡುತ್ತದೆ. ಇಲ್ಲಿ ಈ ಮಾರುಕಟ್ಟೆಯಲ್ಲಿ ಏಕರೂಪದ ಉತ್ಪನ್ನವನ್ನು ಉತ್ಪಾದಿಸಿ ಮಾರಾಟ ಮಾಡುತ್ತದೆ. ಆದರೆ ಇಲ್ಲಿ ಪ್ರತಿಸ್ಪರ್ಧಿಗಳು ಉದ್ಯಮಿ ಘಟಕದ ಉತ್ಪನ್ನಕ್ಕಿಂತ ಭಿನ್ನವಾಗಿರುವುದಿಲ್ಲ. ಇಲ್ಲಿ ಯಾವುದೇ ಏಕರೂಪದ ವಸ್ತು ಒಂದೇ ರೀತಿ ವಸ್ತು, ಗುಣಮಟ್ಟದಲ್ಲಿ ಒಂದೇ ರೀತಿ, ಬೆಲೆಯಲ್ಲಿ ಒಂದೇ ರೀತಿ ಹಾಗೂ ಆಕಾರ ಬಣ್ಣಗಳಲ್ಲಿ ಒಂದೇ ರೀತಿ ಆಗಿರ್ತಕ್ಕಂಥ ಈ ಎರಡನೇ ಲಕ್ಷಣವಾಗಿರ್ತಕ್ಕಂಥದ್ದು. ಮೂರನೇದು, ಉದ್ಯಮಿ ಘಟಕಗಳ ಆಗಮನ ಮತ್ತು ನಿರ್ಗಮನ ಮುಕ್ತವಾಗಿರುತ್ತದೆ. ಇಲ್ಲಿ ಉದ್ಯಮಿ ಘಟಕಗಳು, ಹೊಸ ಉದ್ಯಮಿ ಘಟಕಗಳು ಮಾರುಕಟ್ಟೆ ಪ್ರವೇಶ ಮತ್ತು ಹಳೆಯ ಉದ್ಯಮಿ ಘಟಕಗಳು ಮಾರುಕಟ್ಟೆಯಿಂದ ನಿರ್ಗಮಿಸಲು ಯಾವುದೇ ನಿರ್ಬಂಧಗಳಿರುವುದಿಲ್ಲ. ಒಂದು ವೇಳೆ ಮಾರುಕಟ್ಟೆ ಪ್ರವೇಶ ಮತ್ತು ನಿರ್ಗಮಕ್ಕೆ ನಿಯಂತ್ರಣಗಳಿದ್ದರೆ ಉದ್ಯಮಿ ಘಟಕಗಳು ಅಸಂಖ್ಯವಾಗುವುದಿಲ್ಲ. ಇದು ಮೂರನೇ ಲಕ್ಷಣವಾಗಿರ್ತಕ್ಕಂಥದ್ದು. ನಾಲ್ಕನೇದು, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಜ್ಞಾನ ಮತ್ತು ಮಾಹಿತಿ ಇರುತ್ತದೆ. ಅಂದರೆ ಮಾರಾಟಗಾರರು ಮತ್ತು ಕೊಳ್ಳುವವರಿಗೆ ಉತ್ಪನ್ನದ ಬೆಲೆ, ಗುಣಮಟ್ಟ, ಮಾರುಕಟ್ಟೆ ಬೇಡಿಕೆ, ಮಾರುಕಟ್ಟೆ ಪೂರೈಕೆ ಇತ್ಯಾದಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತದೆ. ಆದ್ದರಿಂದ ಜಾಹೀರಾತು ಅಥವಾ ಮಾರಾಟಕ್ಕೆ ಉತ್ತೇಜನ ವೆಚ್ಚ ಮಾಡಬೇಕಾದ ಅಗತ್ಯ ಇರುವುದಿಲ್ಲ. ಯಾಕಂದರೆ ಇವರಿಗಿಬ್ಬರಿಗೂ ಕೂಡ ಜ್ಞಾನ ಇರುವ ಕಾರಣಕ್ಕಾಗಿ. ನೆಕ್ಸ್ಟು ಐದನೇದು, ಬೆಲೆ ಪಡೆಯುವ ವರ್ತನೆ ಅಂತಕ್ಕಂಥದ್ದು. ಇಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ವಿಶಿಷ್ಟವಾದ ಲಕ್ಷಣವಾಗಿದೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಯಾವುದೇ ಉದ್ಯಮಿ ಘಟಕ ಉತ್ಪನ್ನದ ಬೆಲೆಯನ್ನು ನಿರ್ಧರಿಸಲು ಸಾಧ್ಯವಾಗುವುದಿಲ್ಲ. ಇಲ್ಲಿ ಮಾರುಕಟ್ಟೆ ಶಕ್ತಿಗಳಾದ ಬೇಡಿಕೆ ಮತ್ತು ಪೂರೈಕೆಗಳಿಗನುಸಾರ ಬೆಲೆ ನಿರ್ಧಾರವಾಗುತ್ತದೆ. ಬೆಲೆ ಪಡೆಯುವವನ ಉದ್ಯಮಿ ಘಟಕವು ಮಾರುಕಟ್ಟೆಯ ಮಾರುಕಟ್ಟೆ ಬೆಲೆಗಿಂತ ಅಧಿಕ ಬೆಲೆಯಲ್ಲಿ ಸರಕು ಯಾವುದೇ ಪ್ರಮಾಣವನ್ನು ಮಾರಾಟ ಮಾಡಲು ಸಾಧ್ಯವಿಲ್ಲ ಹಾಗೂ ಮಾರುಕಟ್ಟೆ ಬೆಲೆಗಿಂತ ಕಡಿಮೆ ಬೆಲೆಗೆ ಈ ಒಂದು ತಾನು ಬಯಸಿದಷ್ಟು ಉತ್ಪನ್ನವನ್ನು ಮಾರಾಟ ಮಾಡಬಹುದು ಎಂದು ಪ್ರಭಾವಿಸುತ್ತದೆ. ಅಂತಂದರೆ ಈ ಮಾರುಕಟ್ಟೆ ರೇಖೆ ಏನು ಇರ್ತದಲ್ಲ, ನಿಮ್ಗೆ ಗೊತ್ತಿರಬೇಕು, ಈ ರೀತಿ ಈ ರೇಖೆ ಮೇಲ್ಗಡೆನೂ ಮಾರಾಟ ಮಾಡೋಂಗಿಲ್ಲ ಮತ್ತು ಕೆಳಗಡೆನೂ ಮಾರಾಟ ಮಾಡೋಂಗಿಲ್ಲ, ಆದರೆ ಇಲ್ಲಿ ಸಮಾನವಾಗಿರ್ತಕ್ಕಂಥ ಮಾರಾಟ ಮಾಡಬೇಕಾಗಿರ್ತಕ್ಕಂಥದ್ದು. ಇದು ಒಂದು ನಾಲ್ಕು ಅಂಕದ ಪ್ರಶ್ನೆ. ಅದೇ ರೀತಿ ಮೂವತ್ತೊಂದನೇ ಪ್ರಶ್ನೆ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿರ್ತಕ್ಕಂಥದ್ದು. ಈ ವ್ಯತ್ಯಾಸಗಳು ಹೌದಾ? ಅದರಲ್ಲಿ ಫಸ್ಟ್ ಒನ್ ನೋಡಿ, ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ. ಸೂಕ್ಷ್ಮ ಅರ್ಥಶಾಸ್ತ್ರವು ವೈಯಕ್ತಿಕ ಘಟಕಗಳ ಬಗ್ಗೆ ಅಧ್ಯಯನ ಮಾಡುತ್ತದೆ. ಅಂದರೆ ಒಬ್ಬ ವ್ಯಕ್ತಿ, ಒಂದು ಕುಟುಂಬ, ಒಬ್ಬರ ಆದಾಯ, ಒಂದು ವಸ್ತುವಿನ ಬೆಲೆ, ಈ ರೀತಿ ಅಧ್ಯಯನ ಮಾಡಿದ್ರೆ, ಸಮಗ್ರ ಅರ್ಥ ಅರ್ಥಶಾಸ್ತ್ರವು ಆರ್ಥಿಕ ಘಟಕಗಳ ಒಟ್ಟಾಗಿ ಅಭ್ಯಸಿಸುತ್ತದೆ. ಅಂತಂದರೆ ಸಗಟು ಬೆಲೆ, ಒಟ್ಟು ರಾಷ್ಟ್ರೀಯ ಆದಾಯ, ತಲಾ ವರಮಾನ, ಒಟ್ಟು ಉದ್ಯೋಗ ಮಟ್ಟ, ಒಟ್ಟು ಬೆಲೆ ಮಟ್ಟ, ಈ ರೀತಿ ಸಮಗ್ರ ಅರ್ಥಶಾಸ್ತ್ರ ಅಧ್ಯಯನ ಮಾಡುತ್ತದೆ. ಎರಡನೇದು, ಸೂಕ್ಷ್ಮ ಎಂದರೆ ಸಣ್ಣದು ಎಂದರ್ಥ, ಸಮಗ್ರ ಎಂದರೆ ದೊಡ್ಡದು ಎಂದರ್ಥ. ಹಾಗೆ ಮೂರನೇದು, ಸೂಕ್ಷ್ಮ ಅರ್ಥಶಾಸ್ತ್ರವು ವೈಯಕ್ತಿಕ ಮಾರುಕಟ್ಟೆಯ ಬೇಡಿಕೆ ಮತ್ತು ಪೂರೈಕೆಯ ಅಧ್ಯಯನವಾಗಿದೆ. ಆದರೆ ಸಮಗ್ರ ಅರ್ಥಶಾಸ್ತ್ರವು ಆರ್ಥಿಕತೆಯ ಎಲ್ಲ ಮಾರುಕಟ್ಟೆಯ ಬೇಡಿಕೆ ಮತ್ತು ಒಟ್ಟು ಪೂರೈಕೆಗಳನ್ನು ಅಧ್ಯಯನ ಮಾಡುತ್ತದೆ. ನಾಲ್ಕನೇದು, ಭಾಗಶಃ ಸು ಸಮತೋಲನ ವಿಶ್ಲೇಷಣೆ. ಇಲ್ಲಿ ಸಾಮಾನ್ಯ ಸಮತೋಲನ ಅಧ್ಯಯನ ಮಾಡುತ್ತದೆ. ಐದನೇದು ತುಣುಕು ವಿಧಾನ, ಅಂದರೆ ಸಣ್ಣ ಸಣ್ಣ ಭಾಗಗಳನ್ನು ಅಧ್ಯಯನ ಮಾಡ್ತದೆ. ಇಲ್ಲಿ ರಾಶಿ ವಿಧಾನ ಅಂತಂದರೆ ದೊಡ್ಡ ದೊಡ್ಡ ಭಾಗಗಳನ್ನು ಅಧ್ಯಯನ ಮಾಡ್ತಕ್ಕಂಥದ್ದು. ಸೂಕ್ಷ್ಮ ಅರ್ಥಶಾಸ್ತ್ರದ ವ್ಯಾಪ್ತಿ ಅಂದರೆ ಅದರ ಗಡಿರೇಖೆ ಸಂಕುಚಿತವಾಗಿದ್ದಾದರೆ ಸಮಗ್ರ ಅರ್ಥಶಾಸ್ತ್ರದ ವ್ಯಾಪ್ತಿ ವಿಶಾಲವಾಗಿರ್ತದೆ. ಈ ರೀತಿಯಾಗಿ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಗಳ ನಡುವಿನ ವ್ಯತ್ಯಾಸವನ್ನು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ ಏನನ್ನು ಹಾಗಿದ್ರೆ, ಈ ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ಬರೆಯಿರಿ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ನೋಡಿ, ಕಾರ್ಯಗಳು ಏನನ್ನು ಹೋಗಿದ್ರೆ, ಒಂದನೇದು ಕರೆನ್ಸಿ ಹಣ ಚಲಾವಣೆ ಪ್ರಾಧಿಕಾರ. ಈ ಕರೆನ್ಸಿ ಹಣ ಚಲಾವಣೆ ಪ್ರಾಧಿಕಾರ ಭಾರತೀಯ ರಿಸರ್ವ್ ಬ್ಯಾಂಕ್ ದೇಶದಲ್ಲಿ ಒಂದು ರೂಪಾಯಿ ನೋಟನ್ನು ಹೊರತುಪಡಿಸಿ ಎಲ್ಲ ಮುಖ್ಯ ಬೆಲೆಯ ಕರೆನ್ಸಿ ನೋಟುಗಳನ್ನು ಮುದ್ರಿಸಿ ಚಲಾವಣೆಗೆ ತರುವ ಏಕಸ್ವಾಮ್ಯ ಅಧಿಕಾರವನ್ನು ಹೊಂದಿರತಕ್ಕಂಥದ್ದು. ಅಂದರೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು, ಇನ್ನೂರು, ಐದುನೂರು ಮತ್ತು ಸಾವಿರ ರೂಪಾಯಿಗಳ ಎರಡು ಸಾವಿರ ರೂಪಾಯಿಗಳ ನೋಟುಗಳನ್ನು ಚಲಾವಣೆಗೆ ತರುತ್ತದೆ. ಈ ಒಂದು ಒಂದು ಕಾರ್ಯವಾಗಿರ್ತಕ್ಕಂಥದ್ದು. ಎರಡನೇದು ಹಣದ ಪೂರೈಕೆಯ ನಿಯಂತ್ರಣ. ಈ ಹಣದ ಪೂರೈಕೆ ನಿಯಂತ್ರಣ ಅಂತಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬ್ಯಾಂಕಾಗಿ, ಹಣಕಾಸು ಪ್ರತಿನಿಧಿಯಾಗಿ ಮತ್ತು ಆರ್ಥಿಕ ಸಲಹೆಗಾರನಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಆರ್ ಬಿ ಐ ಸರ್ಕಾರದ ಠೇವಣಿಗಳನ್ನು ಸ್ವೀಕರಿಸುತ್ತದೆ ಮತ್ತು ಸರ್ಕಾರಕ್ಕೆ ಸಾಲ ನೀಡುವ ಆರ್ ಬಿ ಐ ಸರ್ಕಾರದ ಪ್ರತಿನಿಧಿಯಾಗಿ ಹಣವನ್ನು ಪಾವತಿಸುತ್ತದೆ ಮತ್ತು ಸ್ವೀಕರಿಸುತ್ತದೆ. ಆರ್ಥಿಕ ಸಲಹೆಗಾರನಾಗಿ ಪ್ರಮುಖ ಆರ್ಥಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಸರ್ಕಾರಕ್ಕೆ ಸಲಹೆ ಮತ್ತು ಮಾರ್ಗದರ್ಶನ ನೀಡುತ್ತದೆ. ಈ ಕಾರಣಕ್ಕಾಗಿ ಇದನ್ನು ಹಣದ ಪೂರೈಕೆ ಮತ್ತು ನಿಯಂತ್ರಣ ಎರಡನೇ ಕಾರ್ಯವಾಗಿರ್ತಕ್ಕಂಥದ್ದು. ಮೂರನೇದು ಸರ್ಕಾರದ ಬ್ಯಾಂಕು. ಈ ಸರ್ಕಾರದ ಬ್ಯಾಂಕು ಆರ್ ಬಿ ಐ ದೇಶದ ಬ್ಯಾಂಕಿಂಗ್ ವ್ಯವಸ್ಥೆಯ ಅಪೇಕ್ಷೆ ಬ್ಯಾಂಕಾಗಿ ಕಾರ್ಯನಿರ್ವಹಿಸುತ್ತದೆ. ದೇಶದ ಎಲ್ಲ ವಾಣಿಜ್ಯ ಬ್ಯಾಂಕುಗಳ ವ್ಯವಹಾರಗಳು ಆರ್ ಬಿ ಐ ನಿಯಂತ್ರಿಸುತ್ತದೆ. ಆರ್ ಬಿ ಐ ವಾಣಿಜ್ಯ ಬ್ಯಾಂಕುಗಳ ನಗದು ಮೀಸಲಿನ ಸಂರಕ್ಷಕನಾಗಿ ಮತ್ತು ಅಂತಾರಾಷ್ಟ್ರೀಯ ಸಾಲ ಹಾಗೂ ನಿಧಿ ವರ್ಗಾವಣೆಯ ತಿರುವಳಿಯ ಮನೆಯಾಗಿ ಕರ್ತವ್ಯ ನಿರ್ವಹಿಸುತ್ತದೆ. ನಾಲ್ಕನೇದು ವಿದೇಶಿಯ ವಿನಿಮಯ ಮೀಸಲು ಅಭಿರಕ್ಷಕ. ಇಲ್ಲಿ ಕರೆನ್ಸಿ ನೋಟುಗಳ ಮುದ್ರಣ ಮತ್ತು ಅಂತಾರಾಷ್ಟ್ರೀಯ ಪಾವತಿಗಳಾಗಿ ಆರ್ ಬಿ ಐ ನಿರ್ದಿಷ್ಟ ಪ್ರಮಾಣದ ಚಿನ್ನ, ಬೆಳ್ಳಿ ಹಾಗೂ ವಿದೇಶಿಯ ವಿನಿಮಯದ ಮೀಸಲುಗಳನ್ನು ಕಾಯ್ದಿರಿಸಬೇಕು. ಇದಕ್ಕಾಗಿ ರೂಪಾಯಿಯ ವಿನಿಮಯ ದರವನ್ನು ಸ್ಥಿರವಾಗಿ ಇಟ್ಟುಕೊಳ್ಳಲು ವಿನಿಮಯ ನಿಯಂತ್ರಣ ಮತ್ತು ನಿರ್ಬಂಧನೆಗಳನ್ನು ಜಾರಿಗೊಳಿಸುತ್ತದೆ. ಹಾಗೆ ಬ್ಯಾಂಕುಗಳ ಬ್ಯಾಂಕಾಗಿ ಕೆಲಸ ಮಾಡ್ತದೆ. ಅಂದರೆ ಈ ಅಂತಾರಾಷ್ಟ್ರೀಯ ಬ್ಯಾಂಕುಗಳನ್ನು ಈ ಭಾರತೀಯ ರಿಸರ್ವ್ ಬ್ಯಾಂಕ್ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಬ್ಯಾಂಕುಗಳ ನಿರ್ದೇಶಕರಾಗಿ, ಬ್ಯಾಂಕ್ಗಳ ಬ್ಯಾಂಕಾಗಿ ಕೆಲಸ ಮಾಡ್ತಕ್ಕಂಥದ್ದು. ಆರನೇದು ಅಂತಿಮ ಋಣದಾತ. ಅಂದರೆ ವಾಣಿಜ್ಯ ಬ್ಯಾಂಕುಗಳು ಸಾಲ ನೀಡಿಕೆಯ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ಹಣಕಾಸಿನ ಸಂಪನ್ಮೂಲಗಳು ಅಗತ್ಯವಿದ್ದಾಗ ಹಣದ ಮಾರುಕಟ್ಟೆಯಿಂದ ಅಥವಾ ಕೇಂದ್ರ ಬ್ಯಾಂಕಿನಿಂದ ಪಡೆಯುತ್ತವೆ. ವಾಣಿಜ್ಯ ಬ್ಯಾಂಕ್ಗಳು ಹಣಕಾಸಿನ ಸಂಪನ್ಮೂಲಗಳನ್ನು ಮಾರುಕಟ್ಟೆ ಮೂಲಕ ಪಡೆಯಲು ವಿಫಲವಾಗಿ ಹಣಕಾಸಿನ ಬಿಕ್ಕಟ್ಟನ್ನು ಎದುರಿಸುತ್ತಿದ್ದರೆ ಕಟ್ಟ ಕಡೆಯ ಸಾಲಗಾರನಾಗಿ ಆರ್ ಬಿ ಐ ಸೂಕ್ತ ಭದ್ರತೆಗಳನ್ನು ಪಡೆದು ಸಾಲ ನೀಡುತ್ತದೆ. ಆರ್ ಬಿ ಐನ ಈ ಪಾತ್ರ ವಾಣಿಜ್ಯ ಬ್ಯಾಂಕುಗಳ ದಿವಾಳಿಯಾಗುವುದನ್ನು ತಡೆಗಟ್ಟುತ್ತದೆ. ಆ ಕಾರಣಕ್ಕಾಗಿ ಇದನ್ನು ನಾವು ಅಂತಿಮ ಋಣದಾತನಂತ ಕರೆಯುತ್ತೇವೆ. ನೆಕ್ಸ್ಟು ಪ್ರಶ್ನೆ ಮೂವತ್ತ್ಮೂರನೇದು. ಇಲ್ಲಿ ನೋಡಿ, C pl C equal to forty plus zero point eight Y ಮತ್ತು I equal to ten. ಇದು ಒಂದು ಮುಚ್ಚಿದ ಆರ್ಥಿಕತೆಯ ಬಗ್ಗೆ ನೀಡಲಾಗಿರುವ ಮಾಹಿತಿಯಾಗಿದ್ದು, ಅದರಲ್ಲಿ ಎ ಸಮತೋಲನದ ಮಟ್ಟದ ಆದಾಯವನ್ನು ಲೆಕ್ಕ ಮಾಡಿ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಬಿ I you I ಅಂತಂದರೆ ಇನ್ವೆಸ್ಟ್ಮೆಂಟ್ ಹತ್ತು ಇದ್ದಿದ್ದನ್ನು ಇಪ್ಪತ್ತಕ್ಕೆ ಹೆಚ್ಚಾಗುತ್ತದೆ ಎಂದು ಭಾವಿಸಿದ್ದರೆ ಹೊಸ ಸಮತೋಲನ ಆದಾಯವನ್ನು ಕಂಡುಹಿಡಿಯರಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇಲ್ಲಿ ವಿಧಾನ ಒಂದು ಬಿಡಿಸ್ತಕ್ಕಂಥ ಪದ್ಧತಿ ತಾವು ತಿಳ್ಕೊಳ್ಬೇಕು. ಇಷ್ಟು ಬಿಡಿಸಿದ್ದಾದರೆ ನಿಮಗೆ ನಾಲ್ಕು ಮಾರ್ಕ್ಸ್ ಬರ್ತದೆ ವಿದ್ಯಾರ್ಥಿ ಮಿತ್ರರೇ. ಎ ಪ್ರಶ್ನೆ ಲೆಕ್ಕಾಚಾರ ನೋಡಿ. First C equal to forty plus zero point eight Y and I equal to ten. ಇದು ಪ್ರಶ್ನೆಯಲ್ಲಿ ಕೇಳಿರ್ತಕ್ಕಂಥದ್ದು. ಇದಕ್ಕೆ ಸೂತ್ರ Y equal to C plus I. ಇಲ್ಲಿ ವಾಯ್ ಅಂತಂದರೆ ಆದಾಯ, ಸಿ ಅಂತಂದರೆ ಕನ್ಸಂಪ್ಷನ್, I ಅಂತಂತಂದರೆ ಇನ್ವೆಸ್ಟ್ಮೆಂಟ್. ಈ ಸೂತ್ರದ ಪ್ರಕಾರ ಬಿಡಿಸೋಣ. ವಾಯ್ ಈಕ್ವಲ್ ಟು ಕನ್ಸಂಪ್ಷನ್ ಅಂತಂದರೆ forty plus zero point eight and I ಅಂತಂದರೆ ಪ್ಲಸ್ ಇನ್ವೆಸ್ಟ್ಮೆಂಟ್ ಟೆನ್ ಆಗಿರ್ತಕ್ಕಂಥದ್ದು. ಈ ವಾಯ್ ಈ ಪ್ಲಸ್ ಇದ್ದಿದ್ದನ್ನು ಈ ಕಡೆ ತಂದರೆ ಅದು ಜೀರೋ ಪಾಯಿಂಟ್ ಏಟ್ ವೈ ಆಗುತ್ತೆ. ಈ ಫಾರ್ಟಿ ಪ್ಲಸ್ ಟೆನ್ ಕೂಡಿಸಿದ್ರೆ ಫಿಫ್ಟಿ ಆಗುತ್ತೆ. ಇಲ್ಲಿ ನೋಡಿ, ಜೀರೋ ಒಂದರಲ್ಲಿ ಈ ಒಂದರಲ್ಲಿ ಜೀರೋ ಪಾಯಿಂಟ್ ಏಟನ್ನು ಮೈನಸ್ ಮಾಡಿದ್ರೆ ಜೀರೋ ಪಾಯಿಂಟ್ ಟೂ ವೈ ಬರುತ್ತದೆ. Zero point two Y equal to ಇದು ಫಿಫ್ಟಿ. ಇದು ವಾಯ್ ಈ ಕಡೆ ತಂದು fifty bar two point zero point two equal to ಎಷ್ಟಾಗ್ತದೆ ಅಂದರೆ ಟೂ ಫಿಫ್ಟಿ ಆನ್ಸರ್ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಬಿ ಪ್ರಶ್ನೆ, I equal to twenty ಹೆಚ್ಚಾಗುತ್ತದೆ ಎಂದು ಭಾವಿಸಿದ್ದರೆ ಹೊಸ ಸಮತೋಲನ ಆದಾಯವನ್ನು ಕಂಡುಹಿಡಿಯಿರಿ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಈ ಬಿ ನೋಡು, when I equal to twenty, ಈ I equal to ಟ್ವೆಂಟಿಯಲ್ಲಿ ಸೂತ್ರ Y equal to C plus I. Y ಏನದ, ವಾಯ್ ಹಾಗೆ ಬಳಸಿದರೆ ಇಲ್ಲಿ ಸಿ ಅಂತಂದರೆ equal to forty plus zero point eight, I ಅಂತಂತಂದರೆ ಪ್ಲಸ್ ಟ್ವೆಂಟಿ, ವಾಯ್ ಹಂಗದ ಹಾಗೆ ಇಟ್ಕೊಳ್ಳೋಣ. ಇಲ್ಲೇನಾಗಿದೆ ಅಂತಂದರೆ ಈ ಪ್ಲಸ್ ಇದ್ದಿದ್ದು ಈ ಕಡೆ ಬಂದರೆ minus zero point eight Y ಆಗುತ್ತೆ. ಫಾರ್ಟಿ ಪ್ಲಸ್ ಟ್ವೆಂಟಿ ಕೂಡಿಸಿದ್ರೆ ಈಕ್ವಲ್ ಟು ಎಷ್ಟಾಗುತ್ತೆ? ಸಿಕ್ಸ್ಟಿ ಆಗುತ್ತೆ. ಈಗ ತಾನೇ ಹೇಳಿದ ಪ್ರಕಾರ ಒಂದರಲ್ಲಿ ಜೀರೋ ಪಾಯಿಂಟ್ ಏಯ್ಟ್ ಮೈನಸ್ ಮಾಡಿದ್ರೆ ಜೀರೋ ಪಾಯಿಂಟ್ ಟು ವೈ ಬರುತ್ತದೆ, equal to forty plus twenty sixty ಆಗುತ್ತೆ. ಈ sixty Y equal to sixty bar zero point two ಅಂತ ಭಾಗಿಸಿದೆವು ಅಂತಂದರೆ ಈ ತ್ರೀ ಹಂಡ್ರೆಡ್ ಆಗುತ್ತೆ. ಇದು ಒಂದು ವಿಧಾನ. ನೀವು ಮತ್ತೊಂದು ವಿಧಾನ ಇದರ ಮುಖಾಂತರ ಬಿಡಿಸ್ಬೋದು. ಯಾವ ರೀತಿ ಅಂತಂದರೆ ಇಲ್ಲಿ ನಾ ತಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ವಿಧಾನ ಟೂ ಏದು ಸೇಮ್ ಪ್ರಶ್ನೆ, C plus forty C equal to forty plus zero point eight and I equal to ten. ಇದಕ್ಕೆ ಈ ಸೂತ್ರ Y equal to X bar plus I divided by I minus one minus C ಅಂತಕ್ಕಂಥ ಇದು ಸೂತ್ರ. ಈ ವಾಯ್ ವಾಯ್ ಇಟ್ಕೊಂಡ್ರೆ ಸಿ ಅಂತಂದರೆ ಫಾರ್ಟಿ ಪ್ಲಸ್ I investment ಅಂದರೆ ಎಷ್ಟು? ಹತ್ತು, ಹೌದಾ? ಈ ಸೂತ್ರ I one minus zero point eight, ಇಲ್ಲಿ Y equal to forty plus fif ten ಕೂಡಿಸಿದ್ರೆ fifty ಆಗುತ್ತೆ. ಒಂದರಲ್ಲಿ ಜೀರೋ ಪಾಯಿಂಟ್ ಏಟ್ ಕಳೆದ್ರೆ ಜೀರೋ ಪಾಯಿಂಟ್ ಟೂ ಬರುತ್ತೆ. ಇಲ್ಲಿ ವೈ ಈಕ್ವಲ್ ಟು ಎಷ್ಟಾಗುತ್ತೆ ಅಂತಂದರೆ ಟೂ ಫಿಫ್ಟಿ ಆಗ್ತಕ್ಕಂಥದ್ದು. ಇದು ಎರಡನೇ ಪ್ರಶ್ ಎರಡನೇ ವಿಧಾನದ ಎರಡನೇ ಪ್ರಶ್ನೆ ನೋಡಿ. B C equal to forty plus zero point eight and I twenty. ಸೂತ್ರ ಸೇಮ್ ಇದೆ, I equal to C bar plus I divided by one minus C. Y ಏನದ ವಾಯ್ ಹಾಗೆ ಇಟ್ಕೊಳ್ಳೋಣ. ಸಿ ಬಾರ್ ಅಂತಂದರೆ ಫಾರ್ಟಿ ಪ್ಲಸ್ I ಅಂತಂದರೆ ಎಷ್ಟು? Twenty divided by one minus zero point eight. ಹಾಗೆ ನೋಡಿ ವಾಯ್ ಏನದ ವಾಯ್ ವಾಯ್ ಇಟ್ಕೊಂಡೆವು, ಫಾರ್ಟಿ ಪ್ಲಸ್ ಟ್ವೆಂಟಿ ಸಿಕ್ಸ್ಟಿ ಆಯಿತು. ಸಿಕ್ಸ್ಟಿ ಡಿವೈಡೆಡ್ ಬೈ ಒಂದರಲ್ಲಿ ಜೀರೋ ಪಾಯಿಂಟ್ ಏಟ್ ಕಳೆದ್ರೆ zero point two, Y equal to ಎಷ್ಟಾಗುತ್ತೆ ಅಂತಂದರೆ ತ್ರೀ ಹಂಡ್ರೆಡ್ ಆಗುತ್ತೆ. ಇವು ಎರಡು ವಿಧಾನಗಳಿಂದ ತಾವು ಬಳಸಿದೆ ಆದರೆ ತಮಗೆ ಆ ನಾಲ್ಕು ಅಂಕಗಳು ಈಸಿಯಾಗಿ ತಾವು ಪಡ್ಕೊಳ್ಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಮೂವತ್ತ್ನಾಲ್ಕನೇದು, ಸಂದಾಯ ಬಾಕಿ ಚಾಲ್ತಿ ಖಾತೆಯ ಭಾಗಗಳ ಪಟವನ್ನು ಬರೆಯಿರಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಈ ಸಂದಾಯ ಬಾಕಿ ಚಾಲ್ತಿ ಖಾತೆಯ ಪಟಗಳಲ್ಲಿ.